ಲೈವ್ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ.
ನೀರ್ ನೋಡಿದ್ರಿ ನೀವು, ಸಮುದ್ರದ ತರ ಬರ್ತದೆ.
ಹೌದು.
25,000 ಬರುತ್ತೆ ಕರೆಂಟ್ ಬಿಲ್. 45,000ದಿಂದ 50,000 ಪೇ ಮಾಡಿ. ನೀರು ಖಾಲಿ ಆಯ್ತು ಅಂದ್ರೆ ಗಾಡಿ ನಿಲ್ಸಬೇಕಾಗಿತ್ತು.
6,000 ಲೀಟರ್ ಟ್ಯಾಂಕರ್ಗೆ 3ರಿಂದ 3.5 ನಿಮಿಷ ಮ್ಯಾಕ್ಸಿಮಮ್ ಅಷ್ಟರೊಳಗಡೆ ನೀರು ತುಂಬಿಸ್ಕೊಟ್ಬಿಡುತ್ತೆ.
ಓಕೆ. ಹಾ ಹಾ.
ಅವರೇಜ್ ಒಂದ್ 30,000 ರೂಪಾಯಿ ಸೇವಿಂಗ್ಸ್ ಆಗಿದೆ. ಅಲ್ಲೊಂದು ಕಲ್ ಬಂದಿದೆ ಅಂತ ಹೇಳಿ ಅದನ್ನ 900 ಅಡಿಗೆ ಇಟ್ಕೊಂಡಿದ್ರು.
ಓಕೆ.
ಆಮೇಲೆ ಎಲ್ಲ ಸ್ಕ್ಯಾನ್ ಮಾಡಿ ಚೆಕ್ ಮಾಡಿದಾಗ, ನಾವು ಬಂದು ವಿಸಿಟ್ ಮಾಡಿದಾಗ ಅದನ್ನ ಸ್ಕ್ಯಾನಿಂಗ್ ಮಾಡಿಸಿ ಆ ಕಲ್ಲನ್ನು ರಿಮೂವ್ ಮಾಡಿಸಿದ್ರಿಂದ ಈಗ ತುಂಬಾ ಕೆಳಗಡೆ ಒಳ್ಳೆ ಸೋರ್ಸ್ ಇತ್ತು.
ಹ್ಮ್ ಹ್ಮ್.
ಈಗ 35,000 ಪ್ರತಿ ತಿಂಗಳು KEB bill ಕಟ್ಟೋ ಅಂತ ಜಾಗದಲ್ಲಿ ಒಂದ್ ವರ್ಷಕ್ಕೆ ಆನ್ ಅವರೇಜ್ ನಿಮ್ಗೆ ಆಯ್ತು ನಿಯರ್ಲಿ 3.5 to 4 lakhs ಆಯ್ತು.
ಹಾ.
ಒಂದು ಸಪ್ರೇಟ್ ವೆಹಿಕಲ್ ಇಟ್ಬಿಟ್ಟಿದೀವಿ ಸರ್ವಿಸ್ಗೆ, ಕಮರ್ಷಿಯಲ್ ಅವ್ರಿಗೆ.
ಹಾ.
ಇವತ್ತು ಬೆಳಿಗ್ಗೆ ಕಾಲ್ ಬಂದಿದೆ ಅಂದ್ರೆ ಟೆನಿ ಕಾಸ್ಟ್ ಸಂಜೆ ಅಟೆಂಡ್ ಮಾಡ್ತೀವಿ.
ಹೌದು.
ಈಗ ಇವ್ರದ್ದು ಟೋಟಲ್ ಇನ್ವೆಸ್ಟ್ಮೆಂಟ್ 2-2.5 ವರ್ಷದಲ್ಲಿ ರಿಟರ್ನ್ ಬರ್ತದೆ ಸೇವಿಂಗ್ಸ್ ಮೋಡಲ್ಲಿ.
ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಸೋಲಾರ್ ಪಂಪ್ ಸೆಟ್ ಕೃಷಿಗೆ ಮಾತ್ರ ಸೀಮಿತವಾಗಿಲ್ಲ. ಇಲ್ಲಿ ವಾಟರ್ ಸಪ್ಲೈ ಬಿಸ್ನೆಸ್ ಮಾಡುವವರು ಕೂಡ ಈ ಸೋಲಾರ್ ಪಂಪ್ ಸೆಟ್ ಗಳನ್ನ ಬಳಕೆ ಮಾಡಿ ಕರೆಂಟ್ ಬಿಲ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಅಥವಾ ಯಾವಾಗ ಕರೆಂಟ್ ಬರುತ್ತೋ ಯಾವಾಗ ಬಿಡುತ್ತೋ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಒಂದ್ಸತಿ ನೀವು ಬೋರ್ ಆನ್ ಮಾಡ್ಬಿಟ್ರೆ ನಿರಂತರವಾಗಿ ನೀರ್ ಹರಿತಾನೆ ಇರುತ್ತೆ. ಮೋಡಾನೇ ಇರ್ಲಿ ಅಥವಾ ಅತಿಯಾದ ಬಿಸಿಲೇ ಇರ್ಲಿ, ವಾತಾವರಣಕ್ಕೂ ಜಗ್ಗಂಗಿಲ್ಲ, ಏನೇ ಆದ್ರೂ ಕೂಡ ಯಾವುದೇ ಸಮಸ್ಯೆಗಳು ಬರೋದಿಲ್ಲ ಅಂತಿದ್ದಾರೆ ಇಲ್ಲೊಬ್ಬ ಉದ್ಯಮಿ. ಅವರು ಈಗ ಸೋಲಾರ್ ಪಂಪ್ ಸೆಟ್ ಗಳನ್ನ ಬಳಕೆ ಮಾಡ್ಕೊಂಡು ಇವತ್ತು ನೀರಿನ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ಅವರ ಬಿಸ್ನೆಸ್ ಹೋಗ್ತಾ ಇದೆ, ಬನ್ನಿ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಮೊದಲೇದಾಗಿ ನಿಮ್ ಪರಿಚಯ ಮಾಡ್ಕೊಟ್ಬಿಡಿ ನಮ್ಮ ವೀಕ್ಷಕರಿಗೆ.
ಸರ್, ನಾವು ವಿಜಯೇಂದ್ರ ಅಂತ ನಾಗೇನಹಳ್ಳಿಯಲ್ಲಿ SKD water supply business ಮಾಡ್ತಾ ಇದ್ದೀವಿ. ಅದರಿಂದ ನಮಗೆ ಡೈಲಿ ಇವಾಗ ಈ ವೆದರಲ್ಲಿ ಏನಿಲ್ಲ ಒಂದು 20-25 ಲೋಡ್ ನೀರು ಬರುತ್ತೆ.
ಓಕೆ.
ಮೋಡದಲ್ಲಿ ಏನಂದ್ರೆ ಒಂದು 25,000 ಲೀಟರ್ ಕಮ್ಮಿ ಆಗ್ಬೋದು ಅಷ್ಟೇ. ಅಂದರೆ ಹಾಕ್ಸಿದಾಗಿಂದ ಪ್ರಾಬ್ಲಮ್ ಏನಿಲ್ಲ. ಕರೆಂಟ್ಗೂ ಇದಕ್ಕೂ ವೇರಿಯೇಷನ್ ಸಿಕ್ಕಾಪಟ್ಟೆ ಇದೆ. ಸೋಲಾರೇ ಜಾಸ್ತಿ ಬೆನಿಫಿಟ್ ಜಾಸ್ತಿ ಇದೆ.
ಎಷ್ಟು ವರ್ಷದಿಂದ ವಾಟರ್ ಸಪ್ಲೈ ಬಿಸ್ನೆಸ್ ಮಾಡ್ತೀರಿ?
ಮೇಡಮ್, ನಾವು 20 ವರ್ಷದಿಂದ ವಾಟರ್ ಸಪ್ಲೈ ಮಾಡ್ತಾ ಇದ್ದೀವಿ. 1.5 ಲಕ್ಷದಿಂದ 1,80,000 2 ಲಕ್ಷ ಗಂಟೆ ಸಪ್ಲೈ ಕೊಡ್ತೀವಿ.
ಸೊ ಈ 2 ಲಕ್ಷ ನೀರನ್ನ ನೀವು ಸರಬರಾಜು ಮಾಡ್ಬೇಕು ಅಂತಂದ್ರೆ ಇಲ್ಲಿ ನಿಮ್ಗೆ ಸೋಲಾರ್ ಪಂಪ್ ಸೆಟ್ ಇಲ್ಲಿ ನಿಮ್ಗೆ ಬಹಳ ಮುಖ್ಯ ಪಾತ್ರವನ್ನ ವಹಿಸಿರುತ್ತೆ.
ನಾವು ವಹಿಸ್ತಾ ಇದ್ದೀವಿ ಮೇಡಮ್.
ಹ್ಮ್ ಹ್ಮ್.
ಹೌದಾ?
ಮುಂಚೆ ಎಲ್ಲ ನೀವು ಕರೆಂಟ್ ಬಳಕೆ ಮಾಡ್ತಿದ್ರ ಹೇಗೆ?
ಕರೆಂಟ್ ಬಳಕೆ ಮಾಡಿದ್ರೆ ಕರೆಂಟ್ ಹೋಯ್ತು ಅಂದರೆ ನಾವು ಗಾಡಿ ಸ್ಟಾಪ್ ಮಾಡಬೇಕಾಯ್ತು.
ಹಾ.
ಈ ಕರೆಂಟ್ ಹೋದ್ರೂ ವಾಟರ್ ಇದು ಸೋಲಾರ್ ಮುಖಾಂತರದಿಂದ ಗಾಡಿ ರನ್ನಿಂಗ್ ಆಗ್ತಾ ಇರ್ತವೆ, ಸ್ಟಾಪ್ ಮಾಡೋ ಸ್ಥಿತಿ ಇಲ್ಲ.
ಯಾರು ಹೇಳ್ಕೊಟ್ರು ನಿಮ್ಗೆ ಸೋಲಾರ್ ಪಂಪ್ ಸೆಟ್ ನ ಬಳಕೆ ಮಾಡ್ಬೇಕು?
ಮೇಡಮ್, ನಮ್ಮ ರಿಲೇಷನ್ ಅವರೊಬ್ರು ಹಾಕ್ಸಿದ್ರು ದುಬ್ಳಾಪುರದಲ್ಲಿ.
ಓಕೆ.
ಅವ್ರ ಮುಖಾಂತರ ಗೈಡೆನ್ಸ್ ತಗೊಂಡೆ, ಚೆನ್ನಾಗಿದೆ. ಅವ್ರದ್ದು ಅಲ್ಲಿ ಹೋಗಿ ನೋಡ್ಕೊಂಬಂದು ಆಮೇಲೆ ನಾವು ಪ್ಲಾನ್ ಮಾಡ್ಬಿಟ್ಟು ಹಾಕ್ಸ್ಕೊಂಡ್ರಿ.
ಓಕೆ.
ಆಮೇಲೆ ಇವರು ನವೀನ್ ಸರ್ ಹೆಸರು ಹೇಳಿದ್ರು. ನವೀನ್ ಸರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ನಾವು ವಾಟರ್ ಇದು ಸ್ಟ್ರಕ್ಚರ್ ಅವರೆಲ್ಲ ಬಂದು ಲೆಕ್ಕ ಎಲ್ಲ ನೋಡ್ಬಿಟ್ಟು ನೀಟಾಗಿ ಮಾಡಿಕೊಟ್ಟಿದ್ದಾರೆ.
10-10 ಲಕ್ಷ 5-5 ಲಕ್ಷ ವೆಚ್ಚ ಆಗುತ್ತೆ, ಯಾರು ಸೋಲಾರ್ ಪಂಪ್ ಸೆಟ್ ಗಳನ್ನ ಬಳಕೆ ಮಾಡ್ತಾರೆ ಅಂತ ಹೇಳ್ತಾರೆ.
ಮೇಡಮ್, 25,000 ಬರುತ್ತೆ ಕರೆಂಟ್ ಬಿಲ್ಲ.
ಎಷ್ಟು?
ಒಂದು 25,000 ರೂಪಾಯಿ ಮೇಲೆ ಬರುತ್ತೆ.
ಓಕೆ.
ಕಮ್ಮಿ ಅಂದರೆ 20,000 ರೂಪಾಯಿ.
ಹೈಯೆಸ್ಟ್ ಎಷ್ಟು ಪೇ ಮಾಡಿದೀರಾ ನೀವು?
ಹೈಯೆಸ್ಟು ನಾನು 4 ವರ್ಷ ಹಿಂದೆ 45,000ದಿಂದ 50,000 ಪೇ ಮಾಡಿ ಟೈಮಲ್ಲಿ, ಅಂದರೆ ಏಪ್ರಿಲ್ ಮೇಯಲ್ಲಿ, ಮಾರ್ಚು ಏಪ್ರಿಲ್ ಮೇಯಲ್ಲಿ ಜಾಸ್ತಿ ಓಡ್ತದೆ, ಅದ್ರಲ್ಲಿ ಜಾಸ್ತಿ ಬರ್ತದೆ.
ಬೇಸಿಗೆ ಸಮಯದಲ್ಲಿ. ಓಕೆ. ಹಾ,
ಈಗ ಮೋಡ ಟೈಮಲ್ಲಿ ಆರ್ಡರ್ ಕಮ್ಮಿ ಆಗುತ್ತಲ್ಲ, ಮಾಮೂಲಿ ಮಿನಿಮಮ್ ಒಂದು 25,000, 28,000, 30,000 ಗಂಟೆ ಬರ್ತದೆ.
ಈಗ ಒಮ್ಮೆಲೆ ಪವರ್ ಹೋಯ್ತಪ್ಪ, ಅವಾಗ ಯಾವ ರೀತಿ ಸಮಸ್ಯೆ ಇತ್ತು?
ಗಾಡಿ ಸ್ಟಾಪ್ ಮಾಡಬೇಕಾಗಿತ್ತು.
ಸ್ಟಾಪ್ ಮಾಡ್ಬಿಡ್ತಿದ್ರ?
ಮತ್ತೆ ಗಾಡಿ ಸ್ಟೋರೇಜ್ ಇರುತ್ತಲ್ಲ ನಿಮ್ಮದು, ಅದರಿಂದ ಡೀಸೆಲ್ ಮೋಟ್ರ್ ಮಾಡ್ಕೊಂಡಿದ್ರಿ ಮೊದಲು.
ಹಾ, ಓಕೆ,
ಡೀಸೆಲ್ ಮೋಟ್ರ್ ಸಪ್ಲೈ ಕೊಡೋದು, ನೀರು ಖಾಲಿ ಆಯ್ತು ಅಂದರೆ ಗಾಡಿ ನಿಲ್ಸ್ಬೇಕಾಗಿತ್ತು, ನಿಲ್ಲಿಸ್ಬಿಡ್ಬೇಕಾಗಿತ್ತು.
ಬೇಕಾಗಿತ್ತು. ಈಗ ಯಾರಾದ್ರೂ ಆರ್ಡರ್ ಹಾಕಿರ್ತಾರ, ಅವ್ರ ಕತೆ?
ಈಗ ಅವರು ಮತ್ತೆ ನಾವು ಕರೆಂಟ್ ಇಲ್ಲ ಅಂತ ಏನೋ ಒಂದು 7 ಗಂಟೆ ನಾವು ಮತ್ತೆ ಕರೆಂಟ್ ಬಂದಮೇಲೆ ಮತ್ತೆ ಇದು ಅವ್ರು ಕಂಪ್ಲೀಟ್ ಆಗಂಟ ನಿಲ್ಲಿಸೋದು ಹೇಳಿರ್ತಾರೆ.
ಹಾ, ಅಷ್ಟೊತ್ತಿಗಾಗ್ಲೇ ಅವ್ರು ಇನ್ನೊಬ್ರಿಗೆ ಯಾರಿಗೋ ಕನೆಕ್ಟ್ ಮಾಡ್ಕೊಂಡ್ಬಿಡೋರು.
ಆ ಥರ ಆಗ್ತದೆ. ಇವಾಗೇನು ಪ್ರಾಬ್ಲಮ್ ಇಲ್ಲ. ಇವಾಗ ಕರೆಂಟ್ ಹೋದ್ರೂ ಇವಾಗ ನಾವು ಇದು ಚೇಂಜ್ ಓವರ್ ಸ್ವಿಚ್ ಕೊಟ್ಟಿದ್ದಾರೆ, ಲೋಡಿಂಗುನು ಮತ್ತೆ ಇದು ಸೋಲಾರಲ್ಲೇ ಲೋಡ್ ಮಾಡ್ಬೋದು.
ಹಾ ಹಾ ಹಾ, ಓಕೆ. ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ನೀವು ಮೋಟರ್ನ?
ಮೊಳಗೆ 7:15 ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಸಾಯಂಕಾಲ 5:15 ಆಫ್ ಆಗುತ್ತೆ, ತಾನೇ ತಾನೇ ಆಫ್ ಆಗುತ್ತೆ.
ಓಕೆ
ಮತ್ತೆ ಬೆಳಗ್ಗೆ ಮಾಮೂಲಿ ಆಟೋಮೆಟಿಕ್ ಆನ್ ಆಗುತ್ತೆ.
ಓಕೆ. ನಿಮ್ ಬಿಸ್ನೆಸ್ ಬೆಳಗ್ಗೆ ಎಷ್ಟು ಗಂಟೆಯಿಂದ ಆರಂಭ ಆಗುತ್ತೆ?
ನಮ್ಮದು ಬೆಳಗ್ಗೆ 6 ಗಂಟೆಗೆ 6:30ಯಿಂದ ಸ್ಟಾರ್ಟ್ ಆಗುತ್ತೆ.
6:30ರಿಂದ ಶುರುವಾಗಿ ಸಾಯಂಕಾಲ?
ಸಾಯಂಕಾಲ 7 ಗಂಟೆ ಗಂಟೆ ಓಡೋದು.
ಓಕೆ. ಅಂದ್ರೆ ನಿಮ್ಮ ಬಿಸ್ನೆಸ್ ಚಾಲ್ತಿಯಲ್ಲಿರುವಂತ ಸಮಯದಲ್ಲೆಲ್ಲ ನಿಮಗೆ ಸೋಲಾರ್ ಪಂಪ್ ಸೆಟ್ ನಿಮ್ಗೆ ಹೆಲ್ಪ್ ಮಾಡ್ತಾ ಇರತ್ತೆ.
ಹೆಲ್ಪ್ ಮಾಡ್ತಾ ಇರ್ತದೆ. ಹೌದು.
ಒಂದ್ ವೇಳೆ ಸ್ಟೋರೇಜ್ ಬೇಕು ಅಂತಂದ್ರೆ ಅವಾಗ ಏನ್ ಮಾಡ್ತೀರಾ? ಈಗ ನಾಳೆ ಬೆಳಗ್ಗೆ ಒಂದ್ ಲೋಡ್ ಬೇಕಾಗಿರುತ್ತೆ ಸ್ಟೋರೇಜ್.
ಇಲ್ಲ ಮೇಡಮ್, ಅದು ಖಾಲಿನೇ ಆಗಲ್ಲ, ಮತ್ತೆ ನೀರು ಬರ್ತಾನೆ ಇರ್ತದೆ. ಅಕಸ್ಮಾತ್ ಹಂಗೇನೆ ಎಮರ್ಜೆನ್ಸಿ ಬೇಕಂದ್ರೆ ಕರೆಂಟಲ್ಲಿ ಒಂದು 2 ಅವರ್ 3 ಅವರ್ ಕರೆಂಟಲ್ಲಿ ಯೂಸ್ ಮಾಡ್ತೀವಿ ಇದೇ ಮೋಟ್ರನ್ನ.
ಓಕೆ
ಆಮೇಲೆ ಇದು ಫುಲ್ ಆದಮೇಲೆ ಸ್ಟೋರೇಜ್ ಆದಮೇಲೆ ನಾವೇನು ಓಡಿಸ್ಬೇಕು, ಸ್ಟಾಪ್ ಆಗ್ಬಿಡ್ತೀವಿ.
ಓಕೆ,
ಮತ್ತೆ ಬೆಳಗ್ಗೆ ಆಟೋಮೆಟಿಕ್ ಆನ್ ಆಗುತ್ತಲ್ಲ, ಹಂಗೆ ಕಂಟಿನ್ಯೂ ಆಗ್ತಾ ಇರ್ತದೆ.
ಹಾ, ಓಕೆ. ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಿ ಈ ತರ ಸೋಲಾರ್ ಪಂಪ್ ಸೆಟ್ ಗಳನ್ನ ಬಳಕೆ ಮಾಡೋದು ಉತ್ತಮ ಅಂತ ಹೇಳ್ತೀರಾ?
ಹಾಂ ಹೌದು ಮೇಡಮ್.
ಈಗ ಎಷ್ಟು ಆಳದಿಂದ ನೀರ್ ಬರ್ತಾ ಇದೆ ಸರ್ ಇವಾಗ ನಿಮ್ಗೆ?
ಅದು 1040 ಅಡಿಯಿಂದ ಬರ್ತಾ ಇದೆ. 1040 ಅಡಿ ಬಿಟ್ಟಿದ್ದೀವಿ, ಅಲ್ಲಿಂದ ಮತ್ತೆ ಇದು ಸೋಲಾರ್ ಪಂಪಲ್ಲೇ ನೀರು ಬರ್ತಾ ಇದೆ.
ಹಾ ಹಾ, ಎಷ್ಟು HP pump ಗಳನ್ನ ಬಳಸಿದ್ದೀರಾ?
ನಾವು 20 HP motor pump ಬಳಸಿದ್ದೀವಿ ಮೇಡಮ್.
ಖರ್ಚು ಹೆಚ್ಚಾಯ್ತಾ?
ಖರ್ಚೇನು ಇಲ್ಲ, ಮಾಮೂಲಿ ಎಲ್ಲ ಕಡೆನೂ ಡೀಪ್ ಬಿಡಿದ್ಮೇಲೆ ಖರ್ಚು ಬಂದೇ ಬರುತ್ತಲ್ಲ ಮೇಡಮ್.
ಮಾರ್ಕೆಟ್ ಅಲ್ಲಿ ಸುಮಾರು ಜನ ಇದ್ದಾರೆ ಸರ್. ಈಗ ನೀವು SMR solar pump set ಗಳನ್ನೇ ಬಳಕೆ ಮಾಡ್ಕೊಳ್ಳಿಕ್ಕೆ ರೀಸನ್ ಏನು ಸರ್?
ರೀಸನ್ ಏನಂದ್ರೆ ನಾವು ಒಂದ್ ಕಡೆ ನೋಡಿದ್ಮೇಲೆ ನಮ್ಗೆ ಅನುಭವ ಬೇಕಲ್ಲ, ಒಂದ್ ಕಡೆ ನೋಡಿದ್ಮೇಲೆ ಪರವಾಗಿಲ್ಲ ಅನ್ಸಿದ್ಮೇಲೆ ತಾನೇ ನಾವು ಒಂದ್ಸತಿ ಬಂಡವಾಳ ಹಾಕ್ಬೇಕಾದ್ರೆ ಯೋಚನೆ ಮಾಡ್ಬೇಕಲ್ಲ.
ಹಾ ಹಾ ಹಾ, ಎಷ್ಟು ವರ್ಷ ಆಯ್ತು ನೀವು ಇದನ್ನ ಬಳಕೆ?
ಒಂದ್ ಕಡೆ ನೋಡಿದ್ರಿ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು. ನೀವು ಒಂದೂವರೆ ತಿಂಗಳಿಂದ ಬದಲಾವಣೆ ಅಂತಂದ್ರೆ ಅದೇ ಕರೆಂಟ್ ಹೋದ್ರೂ ಸೋಲಾರ್ ಕೆಲಸ ಮಾಡ್ತಾ ಇರ್ತದೆ, ಟೆನ್ಷನ್ ಇಲ್ಲ.
ತಿಂಗಳಾಯ್ತು. ಇವಾಗ ಅವರು ಬಂದು ಸರ್ವಿಸ್ ಕೊಟ್ಟಾಗ ಯಾವ ರೀತಿಯಾಗಿತ್ತು ಸರ್ವಿಸ್?
ಚೆನ್ನಾಗಿದೆ ಮೇಡಮ್. ಕಾಂಟ್ಯಾಕ್ಟ್ ಮಾಡಿ ಒಂದೇ ಒಂದು ವಾರಕ್ಕೆ ಬಂದ್ಬಿಟ್ರು ಅವರು.
ಎಷ್ಟು ದಿನಕ್ಕೆ? ಓಕೆ.
ಮತ್ತೆ ಅದು ಮಾಡಿಸ್ಮೇಲೆ ನಮ್ಮ ಸ್ನೇಹಿತರಿಗೆ ಇಬ್ಬರಿಗೆ ಮಾಡಿಸ್ತೇನೆ. ಆಲ್ರೆಡಿ ಒಬ್ರದ್ದಾಯ್ತು, ಇನ್ನೊಬ್ರು ಅಲ್ಲ ಇವತ್ತು ಅವ್ರು ಬರೋಕೆ ನಾವು ಬಂದೆಲ್ಲ ಇನ್ನೊಂದು ಕಡೆ ಇನ್ಸುಲೇಷನ್ ಮಾಡ್ತಾ ಇದ್ದಾರೆ.
ನಾನು ನೆಮ್ಮದಿಯಾಗಿದ್ದೀನಿ, ನೀವು ನೆಮ್ಮದಿಯಾಗಿದ್ಬಿಡಿ ಅಂತ ಹೇಳಿ ನಿಮ್ ಸುತ್ತಮುತ್ತಲಿರೋರ್ಗು ಕೂಡ ಇವಾಗ ಅವ್ರ ಕಾಂಟ್ಯಾಕ್ಟ್ ಮಾಡ್ಕೊಡಿಸ್ತಾ ಇದ್ದೀರಾ.
ನಿಮ್ದಾಗಿರ್ರಿ ಅಂತ. ಹೌದು ಹೌದು ಹೌದು, ಸ್ನೇಹಿತರಿಗೆಲ್ಲ ಮಾಡಿಸೋದು. ಹೌದು ಮೇಡಮ್, ಹೌದು ಮೇಡಮ್.
ಸೊ ಈಗ ವಾಟರ್ ಸಪ್ಲೈಗೂ ಕೂಡ ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ರಲ್ಲ, ಅವ್ರಿಗೇನಾದ್ರೂ ಕಿವಿ ಮಾತು ಹೇಳಕ್ ಇಷ್ಟಪಡ್ತೀರಾ?
ನೋ ಮೇಡಮ್. ಮೇಡಮ್ ಮಾಡಿಸ್ಕೊಂಬೋದು, ಕರೆಂಟ್ದು ಟೆನ್ಷನ್ ಇರಲ್ಲ, ಹೋದ್ರು ಕರೆಂಟ್ ಇಲ್ಲ ಅಂತಲೂ ಟೆನ್ಷನ್ ಇರಲ್ಲ. ಸೋಲಾರ್ ಮಾಡಿಸ್ಕೊಂಡ್ರೆ ಒಂದ್ಸತಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಬಂಡವಾಳ ಹಾಕ್ಬಿಟ್ರೆ ಆರಾಮಾಗಿರ್ಬೋದು, ತಲೆ ಕೆಡಿಸ್ಕೊಳಂಗಿಲ್ಲ.
ಓಕೆ, ಹಾ, ಓಕೆ
ಪ್ಲಸ್ ಕರೆಂಟು ಯೂಸ್ ಮಾಡ್ಬೋದು, solar ಯೂಸ್ ಮಾಡ್ಬೋದು.
ಓಕೆ.
ಆಪ್ಷನ್ಸ್ ಎರಡು ಸಿಗುತ್ತೆ.
ಹಾ ಹಾ ಹಾ
ಬರೀ ಕರೆಂಟ್ ಅಂದ್ರೆ ಒಂದು ಆಪ್ಷನ್ಸ್ ಇರುತ್ತೆ ಅಷ್ಟೇ. ಆದ್ರಿಂದ ಪ್ರಾಬ್ಲಮ್ ಏನಿಲ್ಲ, ಆರಾಮಾಗಿ ಹಾಕ್ಸ್ಕೊಂಬೋದು.
ಆರಾಮಾಗಿ ಲೈಫ್ ಟೈಮ್ ಕೈ ಹಿಡಿಯುತ್ತೆ.
ಒಂದ್ಸತಿ ಅಮೌಂಟ್ ಹಾಕ್ಬೇಕಷ್ಟೇ, ಬಂಡವಾಳ ಹಾಕ್ಬೇಕು. ಲೈಫ್ ಟೈಮ್ ಕೈ ಹಿಡಿಯುತ್ತೆ. ಹೌದೌದು.
ಓಕೆ ಸರ್, ಓಕೆ, ಧನ್ಯವಾದ ಸರ್. ನಮ್ ಜೊತೆ ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ವಿಶೇಷ ಏನು ಅಂತಂತಂದ್ರೆ SMR solar pump set ನ ಓನರ್ ಆದಂತಹ ನವೀನ್ ಅವರು ಕೂಡ ನಮ್ ಜೊತೆಗಿದ್ದಾರೆ.
ನಮ್.
ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಈಗ ವಾಟರ್ ಸಪ್ಲೈ ಬಿಸ್ನೆಸ್ ಮಾಡ್ತಾ ಇರುವಂತಹ 20 ವರ್ಷದ ಅನುಭವ ಇರುವಂತಹ ವಿಜೇಂದ್ರ ಅವರು ಸಿಕ್ಕಾಗ ಅವ್ರಿಗೆ ಯಾವ ರೀತಿ ಗೈಡೆನ್ಸ್ ಮಾಡಿದ್ರಿ?
ವಿಜಯಣ್ಣ ಬಂದು ಇಲ್ಲಿ ನಮ್ಮ ಪ್ರಕಾಶ್ ಗೌಡ್ರು ಅಂತ ಇದ್ದಾರೆ, ಅಂದ್ರೆ ಇವರ ದೂರದ ಸಂಬಂಧಿ. ನಾವು ಅವ್ರಿಗೆ ಕಳೆದ 2.5 ವರ್ಷದಿಂದ ದೊಡ್ಡಬಳ್ಳಾಪುರ ಹತ್ರ ಸಿಸ್ಟಮ್ ಕೊಟ್ಟಿರ್ತೀವಿ.
ಓಕೆ.
ಅಲ್ಲಿ ಮಾಡಿದ್ಮೇಲೆ ರೆಫರೆನ್ಸಸ್ ಏನಾಗಿದೆ, ಈಗ ಕಮರ್ಷಿಯಲ್ ವಾಟರ್ ಇರೋದ್ರಿಂದ ಬಿಲ್ಗಳು ಜಾಸ್ತಿ ಬರೋದ್ರಿಂದ ಇವರು ಸಬ್ಸ್ಟಿಟ್ಯೂಟ್ ಒಂದು ಏನಾದ್ರು ಒಂದು ಸೋರ್ಸ್ ಅನ್ನು ಹುಡುಕ್ಲಿಕ್ಕೆ ಟ್ರೈ ಮಾಡಿದ್ದಾರೆ.
ಹ್ಮ್ ಹ್ಮ್
ಕರೆಂಟ್ ಹೋದಂತ ಸಂದರ್ಭದಲ್ಲಿ ಸಣ್ಣ ನೀರಿನ ಮೇಲ್ಗಡೆ ಇರೋ ಮೋಟರ್ ಓಡಿಸ್ಕೊಳ್ಳಿಕ್ ಆಲ್ರೆಡಿ ಅವ್ರ ಹತ್ರ ಸೋರ್ಸ್ ಇತ್ತು, ಡೀಸೆಲ್ ಇಂಜಿನ್ ಮೇಲೆ ಡಿಪೆಂಡ್ ಆಗ್ತಿದ್ರು.
ಓಕೆ. ಹ್ಮ್
ಬಟ್ ಬೋರ್ವೆಲ್ ಆಳ ಏನಿತ್ತು ಮುಂಚೆ 980 ಅಡಿಗೇನೋ ಬಳಸ್ತಾ ಇದ್ರು. ಅಲ್ಲೊಂದು ಕಲ್ ಬಂದಿದೆ ಅಂತ ಹೇಳಿ ಅದನ್ನ 900 ಅಡಿಗೆ ಇಟ್ಕೊಂಡಿದ್ರು.
ಹ್ಮ್ ಓಕೆ.
ಆಮೇಲೆಲ್ಲ ಸ್ಕ್ಯಾನ್ ಮಾಡಿ ಚೆಕ್ ಮಾಡಿದಾಗ, ನಾವು ಬಂದು ವಿಸಿಟ್ ಮಾಡಿದಾಗ ಅದನ್ನ ಸ್ಕ್ಯಾನಿಂಗ್ ಮಾಡಿಸಿ ಆ ಕಲ್ಲನ್ನು ರಿಮೂವ್ ಮಾಡಿಸಿದ್ರಿಂದ ಈಗ ತುಂಬಾ ಕೆಳಗಡೆ ಒಳ್ಳೆ ಸೋರ್ಸ್ ಇತ್ತು.
ಹ್ಮ್ ಹ್ಮ್ ಓಕೆ.
1040 ಅಡಿನ 1010 ಅಡಿಲೆಲ್ಲೋ ಇಟ್ಟಿದೀವಿ ಈಗ ಮೋಟ್ರ್ ಮೋಸ್ಟ್ಲಿ.
ಹಾ ಹಾ ಹಾ
ಅಷ್ಟು ಕೆಳಗಡೆ ಕಾಣ ಸಜೆಷನ್ ಮಾಡಿ ಇವಾಗ ಸಂಪೂರ್ಣವಾಗಿ ಆ ಮೋಟ್ರಿಗೆ ಏನ್ ಸಲಹೆ ಅಂತ ಇವರು ಸರ್ಚ್ ಮಾಡಕ್ ಹೊರಟ್ರಲ್ಲ, ಅವಾಗ solar ಬೇಕಾಗ್ತಾ ಬಂತು.
ಓಕೆ. ಹ್ಮ್ ಹ್ಮ್
ಪ್ರಕಾಶ್ ಗೌಡ್ರ ಕಡೆ ಹೋದ್ರು, ನಮ್ಮನ್ನ ರೆಫರ್ ಮಾಡಿದ್ರು. ಅಂದ್ರೆ ಅಗ್ರಿ ರಿಲೇಟೆಡ್ ಆಗಿ solar ಪ್ಯಾನಲ್ ಹಾಕ್ಲಿಕ್ಕೆ ಎಲ್ಲರಿಗೂ ಟಫ್ ಇಲ್ಲ ಮೇಡಮ್, ಎಲ್ಲರೂ ಮಾಡ್ತಾರೆ.
ಹ್ಮ್ ಓಕೆ.
ಯಾಕಂದ್ರೆ ಜಾಗ ವಿಸ್ತಾರವಾಗಿರ್ತದೆ, ಫ್ರೀ ಆಗಿರ್ತದೆ. ಈಗ ಏನಾಗ್ತದೆ, ಕಂಜೆಸ್ಟೆಡ್ ಪ್ಲೇಸಸ್ ಅಲ್ಲಿ ನಾವು ಡಿಸೈನ್ ಮಾಡ್ಬೇಕಾಗ್ತದೆ. ಇಲ್ಲಿ ನೀವೇ ನೋಡಿರಾಗ ಒಂದ್ ಶೆಡ್ ಇತ್ತು ಸಣ್ಣದು, ಅದ್ರ ಮೇಲೆ ನಾವು ಪ್ರೊಜೆಕ್ಷನ್ ಮಾಡ್ಕೊಂಡಿದೀವಿ. ಇಲ್ಲೇ ಎಷ್ಟು ಪ್ಯಾನಲ್ ನ ಕುಂಡಿಸ್ಕೋಬೇಕು. ಫೈನಲ್ ಇವ್ರದ್ದೇನಾಯ್ತು ಡೆಪ್ತ್, ಮತ್ತೆ ಇವರಿಗೆ ಪರ್ ಡೇ ಇಷ್ಟು ಲೀಟರ್ ನೀರ್ ಬೇಕೇ ಬೇಕಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ agriculture ಅಲ್ಲಿ ಇವಾಗ ಹೆಂಗೆ ಅಂದ್ರೆ agriculture ಅಲ್ಲಿ ಅವ್ರಿಗೆ ಮಳೆ ಟೈಮಲ್ಲಿ ಮೋಡ ಟೈಮಲ್ಲಿ ನೀರಿನ ಅವಶ್ಯಕತೆ ಇರಲ್ಲ, ಬೆಳೆಗಳೇನ್ ನೀರ್ ಕೇಳಲ್ಲ.
ಹೌದು. ಹ್ಮ್ ಹ್ಮ್
ಬಟ್ ಇವರು ನೀರಿನ ವ್ಯವಹಾರನೇ ಮಾಡ್ತಿರೋದ್ರಿಂದ ಇವರು ಯಾವಾಗ ಯಾವಾಗ ಕಾಲ್ಸ್ಗಳು ಬರ್ತದೆ ಗ್ರಾಹಕರಿಂದ, ಇವ್ರು ಅವಾಗ ನೀರ್ ಕೊಡ್ಬೇಕಾಗ್ತದೆ.
ಹಾ ಹಾ ಓಕೆ.
ಆ ಮೋಡದಂತ ಸಂದರ್ಭದಲ್ಲಿ ಇವಾಗ ನಾವು ಎಫಿಷಿಯನ್ಸಿ ಆಗಿ ನಾವು ಹಾಕಿಲ್ಲ ಅಂತಂದ್ರೆ ಇವ್ರು ನಮ್ಮನ್ನ ಅಕ್ಸೆಪ್ಟ್ ಮಾಡೋದೇ ಇಲ್ಲ.
ಹ್ಮ್ ಹ್ಮ್
ಈಗ ಇವ್ರಿಗೆ ಕೊಟ್ಟು ಇನ್ನೂ 1.5-2 ತಿಂಗಳಾಗ್ತಾ ಬಂತು. ಆಲ್ರೆಡಿ ಒಬ್ರು ಗ್ರಾಹಕರನ್ನ ನಮಗೆ ರೆಫರ್ ಮಾಡಿದ್ದಾರೆ, ಅವ್ರದ್ದು ಸಹ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ.
ಹಾ ಹಾ
ಸೊ ಮೋಡದಲ್ಲೂ ಯಾಕೆ ಓಡ್ತದೆ ಅಂತಂದ್ರೆ ನಾವು ಸೆಲೆಕ್ಟ್ ಮಾಡ್ತಕ್ಕಂಥ panel, number of panels, ಎರಡನೇದು ನಮ್ ಡ್ರೈವ್, ಎಫಿಷಿಯಂಟ್ ಡ್ರೈವ್, ಮೂರನೇದು ಮೋಟರ್ ಡ್ರೈವ್ ಪ್ಯಾನಲ್ಸ್ ಅಲ್ಲದೆ ನಾವು ಮಾಡ್ತಕ್ಕಂಥ ಸ್ಟ್ರಕ್ಚರ್, ಫ್ಯಾಬ್ರಿಕೇಶನ್, ಎರಡನೇದು ಡೆಡಿಕೇಟೆಡ್ಲಿ ಇನ್ಸ್ಟಾಲೇಷನ್ ಟೀಮ್.
okay okay. ಹ್ಮ್ ಹಾ ಹಾ
ಈ ಎಲ್ಲಾ ಕೆಲಸಗಳು ಎಲ್ಲಿ ಪರ್ಫೆಕ್ಟ್ ಆಗಿ ಬರ್ತದೆ, ರಿಸಲ್ಟ್ ಪರ್ಫೆಕ್ಟ್ ಆಗಿರ್ತದೆ ಮೇಡಮ್.
ಹಾ ಓಕೆ ಓಕೆ.
ಸೊ ಅವ್ರು ಏನ್ ನಮ್ಮನ್ನ ರಿಕ್ವೆಸ್ಟ್ ಮಾಡ್ತಾರೆ, ಆ ರಿಕ್ವೆಸ್ಟ್ ಅನ್ನ ನಾವು ಫುಲ್ಫಿಲ್ ಮಾಡ್ಕೊಟ್ಟಿದೀವಿ.
ಹಾ
ಈಗ ಒಂದು 20 HP electrical ಅಲ್ಲಿ ಹೋಗ್ಬೇಕು ಅಂದ್ರೆ ವಿಜಯಣ್ಣ ತರದವರು ಅಷ್ಟು ಹಾಳುಕ್ಕೆ ಮಿನಿಮಮ್ ಅವರೇಜ್ ಅಂದ್ರೂ ಒಂದು 20,000 ರಿಂದ 25,000 ಮಿನಿಮಮ್ KEB bill ಅಂತ ಹೇಳ್ತೀವಿ ಅದನ್ನ.
ಹ್ಮ್ ಓಕೆ.
ಅಂದ್ರೆ ಇವರು ಬರೀ ಅವರೇಜ್ ಒಂದು 20 ಟ್ಯಾಂಕರ್ ಮಾಡಿದ್ರೆ, ಇನ್ನು ಬೇಸಿಗೆನಲ್ಲಿ ಇವ್ರ ಡಿಮ್ಯಾಂಡ್ ಜಾಸ್ತಿ ಇರ್ತದೆ. ಅಂತ ಟೈಮಲ್ಲಿ ಅದು 30-35 ಸಾವಿರಕ್ಕೂ ಹೋಗಿ ನಿಲ್ಬೋದು. ಈಗ 35,000 ಪ್ರತಿ ತಿಂಗಳು ಕೆಇಬಿ ಬಿಲ್ ಕಟ್ಟೋ ಅಂತ ಜಾಗದಲ್ಲಿ ಒಂದ್ ವರ್ಷಕ್ಕೆ ಆನ್ ಅವರೇಜ್ ನಿಮ್ಗೆ ಆಯ್ತು ನಿಯರ್ಲಿ 3 lakh, 3.5 to 4 lakhs ಆಯ್ತು.
ಹಾ, ಹೌದು.
ಈಗ ಇವ್ರದ್ದು ಟೋಟಲ್ ಇನ್ವೆಸ್ಟ್ಮೆಂಟ್ 2-2.5 ವರ್ಷದಲ್ಲಿ ರಿಟರ್ನ್ ಬರ್ತದೆ. ಸೇವಿಂಗ್ಸ್ ಮೋಡಲ್ಲಿ ಕೆಇಬಿ ಕಟ್ಟ ಅಂತ ದುಡ್ಡನ್ನ ಕಂಪೇರ್ ಮಾಡ್ಕೊಂಡ್ರೆ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಇನ್ನ ಇವ್ರಿಗೆ ನೆಮ್ಮದಿ ಏನಂತ ಬಂದ್ರೆ ಟೋಟಲ್ ಓವರ್ ಆಲ್ ಟೆನ್ಷನ್ ಇಲ್ಲ, ಕಾಂಪಿಟೇಷನ್ಸ್ ಬಗ್ಗೆ ತಲೆ ಕೆಡಿಸ್ಕೊಳಂಗಿಲ್ಲ.
ಹಾ ಹಾ
ಇವ್ರಿಗೆ ಯಾವಾಗ ಆರ್ಡರ್ ಬರ್ತದೆ ರೆಡಿ ಇರ್ತಾರೆ.
ಓಕೆ.
ವಿತ್ ಇನ್ 5 ಮಿನಿಟ್ಸ್ ಗಾಡಿ ಲೋಡ್ ಆಗ್ತದೆ, ಹೋಗ್ತದೆ.
ಹ್ಮ್. ಓಕೆ.
ನೀರ್ ನೋಡಿದ್ರಿ ನೀವು, ಸಮುದ್ರದ ತರ ಬರ್ತದೆ.
ಹಾ, ಹೌದು.
ಆಮೇಲೆ ನಮ್ದೆಲ್ಲ IPM PMSM motors, ಅಂದ್ರೆ integrated permanent magnetic synchronised motor ಅಂತ.
ಹಾ ಹಾ. ಓಕೆ.
ಇಂಡಕ್ಷನ್ ಮೋಟಾರ್ ಅಲ್ಲಿ ಏನಾಗ್ತದೆ ಅಂದ್ರೆ ಅದು ಸುತ್ತಲಿಕ್ಕೆ, ಅಂದ್ರೆ ಮೋಟರು ಪವರ್ ಅನ್ನ ಪಾಸ್ ಮಾಡಿ ಪಂಪ್ ಸುತ್ತಿದ ಮೇಲೆ ನೀರ್ ಈಚೆ ಬರುತ್ತೆ. ಆ ಪಂಪ್ ಸುತ್ತೋ ತಿರುವಿಕೆ ಏನ್ ಹೇಳ್ತೀವಲ್ಲ, RPM ಬಂದು ನಮ್ಮ ಮೋಟರ್ ಅಲ್ಲಿ 3600 RPM ಇರ್ತದೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಇಂಡಕ್ಷನ್ ಮೋಟರ್ ಅಲ್ಲಿ ಅದು ನೀವ್ ಎಂತದೇ ಫೈನೆಸ್ಟ್ ಸ್ಟಾರ್ ರೇಟೆಡ್ ಅಂದ್ರೆ ಮಾತ್ರ 2300 RPM ಇರ್ತದೆ, with high voltage, surge voltage ಅಲ್ಲಿ.
ಹ್ಮ್. ಓಕೆ.
ನಾರ್ಮಲ್ ಲೋ ವೋಲ್ಟೇಜ್ ಅಲ್ಲೆಲ್ಲ RPM down ಇರ್ತದೆ ಅಲ್ಲಿ.
ಹಾ ಹಾ
ಸೊ ಹಾಗಾಗಿ ಇವರಿಗೆ ಒಂದು ಖುಷಿ ವಿಚಾರ ಏನಾಗಿದೆ ಅಂದ್ರೆ, ವಿಜಯಣ್ಣ ಹೇಳಿದ್ರು, ಇದೇ ಮೋಟರ್ನ ಕರೆಂಟಿಗೆ ಹಾಕ್ಲಿ ಅಥವಾ solar ಅಲ್ಲಿ ಓಡ್ಲಿ, ನಾವು ಮುಂಚೆ ಯೂಸ್ ಮಾಡ್ತಿದ್ದ ಮೋಟ್ರಿಗಿನ್ನ ನಮ್ಮ ಬೋರ್ವೆಲ್ ಅಲ್ಲಿ ಈಗ ನೀರ್ ಜಾಸ್ತಿ ಆಗಿದೆ ಅಂತ.
ಹಾ.
ಕೆಲವೊಬ್ರು ಏನಾಗಿರ್ತಾರೆ, ಸೈಟ್ ನಮಗೆ ಸಪೋರ್ಟೇ ಮಾಡಲ್ಲ, ಸೈಟ್ ಅಲ್ಲಿ ಸ್ಪೇಸೇ ಇರಲ್ಲ, ಸಿಸ್ಟಮ್ ಹಾಕ್ಬೇಕು ಅಂತ.
ಹ್ಮ್. ಹಾ, ಹೌದು. ಇವಾಗ ನೋಡಿ, ಇವ್ರದ್ದು ಮನೇನೂ ಹತ್ರನೇ ಇದೆ, ಇಲ್ಲೇ ವಾಟರ್ ಸಪ್ಲೈ ಬಿಸ್ನೆಸ್ ಕೂಡ ಇಲ್ಲೇ ನಡೀತಾ ಇದೆ. ಸೊ ಹಿಂಗೆ ಕಂಜೆಸ್ಟೆಡ್ ಆದಾಗ ನೀವು ಯಾವ ರೀತಿಯಾಗಿ ಅದಕ್ಕೊಂದು ಇದನ್ ಮಾಡ್ತೀರಾ?
ಇಲ್ಲ, ಬಿಲೋ 10 HP, 15 HP ಅಥವಾ 10 ಬಿಲೋ HP ಇದ್ರೆ ಏನು ಇಶ್ಯೂ ಇಲ್ಲ. ಒಂದು 30-40 ಸೈಟ್ ಇದ್ರೇನೆ ಆಗ್ತದೆ.
ಓಕೆ.
ಈ ತರ ದೊಡ್ಡ ದೊಡ್ಡದು 20 HPಗೆಲ್ಲ ಬೇಕಂದ್ರೆ ಎರಡು 30-40 ಸೈಟ್ ಬೇಕಾಗುತ್ತೆ. 6,000 ಲೀಟರ್ ಟ್ಯಾಂಕರ್ಗೆ 3ರಿಂದ 3.5 ನಿಮಿಷ ಮ್ಯಾಕ್ಸಿಮಮ್, ಅಷ್ಟರೊಳಗಡೆ ನೀರು ತುಂಬಿಸ್ಕೊಟ್ಬಿಡುತ್ತೆ.
ಓಕೆ. ಹಾ ಹಾ.
ಆ ಟೈಮಲ್ಲಿ ಆ solar ಆಫ್ ಮಾಡಿ ಇದನ್ನ ಚೇಂಜ್ ಓವರ್ ಮಾಡ್ಕೊಂತಾರೆ.
ಹಾ
ಗಾಡಿ ಹೋದ ತಕ್ಷಣ ಇದನ್ನ ಆಫ್ ಮಾಡಿ ಮತ್ತೆ solar ಬೋರ್ನ ಚಾಲು ಮಾಡ್ತಾರೆ.
ಹಾ ಹಾ
ಈಗ ಎರಡೂ ಕಡೆಯಿಂದನೂ ಎಲೆಕ್ಟ್ರಿಸಿಟಿ ಉಳಿಯೋದ್ರಿಂದ ಅವರೇಜ್ ಒಂದು 30,000 ರೂಪಾಯಿ ಸೇವಿಂಗ್ಸ್ ಆಗಿದೆ ವಿಜಯಣ್ಣವ್ರು.
ಹಾ. ಸೇವಿಂಗ್ಸ್ ಆಗಿದೆ.
ಇನ್ನ ಜನರಲ್ ಆಗಿ ಸರ್ವಿಸ್ ಅಂದ್ರೆ ಏನ್ ಮೇಡಮ್, ನಮ್ದೀಗ ಟೋಟಲ್ ಪ್ಯಾನಲ್ಗೆ 30 ವರ್ಷ ವಾರಂಟಿ ಇದೆ.
ಹಾ.
ಫಸ್ಟ್ 15 ಇಯರ್ಸ್ ಬಂದು 100% ವಾರಂಟಿ ಇದೆ.
ಹ್ಮ್ ಹ್ಮ್. ಓಕೆ.
ಬಟ್ ಫಿಸಿಕಲ್ ಡ್ಯಾಮೇಜ್ ಇಲ್ಲ, ಯಾರಾದ್ರೂ ಕಲ್ಲೆಸ್ತು ಕಲ್ಲು ಹೊಡೆದ್ರೆ ಬರಲ್ಲ.
ಹಾ ಹಾ.
ಪ್ರತಿ ಪ್ಯಾನಲ್ ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಒಂದು ಟ್ಯಾಗ್ ಲೈನ್ ಇರ್ತದೆ.
ಓಕೆ.
ಆ ಟ್ಯಾಗ್ ಲೈನ್ ಅಲ್ಲಿ ನಮ್ಮ ಪ್ಯಾನಲ್ ಏನ್ ವ್ಯಾಟೇಜ್ ಇದೆ, ಏನ್ ಎಫಿಷಿಯನ್ಸಿ ಬರ್ತದೆ, ನೆಕ್ಸ್ಟ್ 10 ಇಯರ್ಸ್ ಈ 550 ವ್ಯಾಟ್ ಪ್ಯಾನಲ್ ಎಷ್ಟು ಡಿಫಿಷಿಯನ್ಸಿ ಅಂದ್ರೆ ಡಿಗ್ರೇಡೇಷನ್ ಆಗ್ತದೆ ಅಂತ ಅದ್ರಲ್ಲಿ ಮೆನ್ಷನ್ ಮಾಡಿರ್ತೀವಿ.
ಹಾ ಹಾ. ಓಕೆ.
ಆ ಡಿಗ್ರೇಡೇಷನ್ ಲೆವೆಲ್ಗಿನ್ನ ತುಂಬಾ ಡೌನ್ ಆಗ್ಬಿಟ್ರೆ ಪರ್ಫಾರ್ಮೆನ್ಸ್ ಬರಲ್ಲ.
ಹ್ಮ್ ಹ್ಮ್.
ಅವಾಗ ಏನಾಗ್ತದೆ, ಕಂಪನಿ ಫಸ್ಟ್ 15 ಇಯರ್ಸ್ ಅಲ್ಲಿ ಆ ತರ ಆದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ತದೆ.
ಹಾ
15 ವರ್ಷ ಮೇಲ್ಪಟ್ಟು ನೆಕ್ಸ್ಟ್ ಮುಂದಿನ 15 ವರ್ಷಕ್ಕೆ ಅಂದ್ರೆ 30 ವರ್ಷಕ್ಕೆ ಏನಾಗ್ತದೆ, ವಾರಂಟಿ ಅಂತ ಕೊಟ್ಟಿದ್ದಾರೆ ಅವರು ಪ್ರೊರಾರಿಟಾ ಬೇಸಿಸ್.
ಹಾ. ಓಕೆ. ಹ್ಮ್
ಸಪೋಸ್ 20ನೇ ವರ್ಷದಲ್ಲಿ ಇಶ್ಯೂ ಆಯ್ತು ಅಂದ್ರೆ ಈ ಟೋಟಲ್ ಒಂದು ಪ್ಯಾನಲ್ ಕಾಸ್ಟ್ ಸೇ ಅರೌಂಡ್ ಒಂದು 15,000 to 18,000 casting ಅಲ್ಲಿ ಇದೆ ಅಂದ್ರೆ ಆ 18,000 ನ 20 ಇಯರ್ಸ್ಗೆ ಡಿವೈಡ್ ಮಾಡ್ತಾರೆ ಅಥವಾ 30 ಇಯರ್ಸ್ಗೆ ಡಿವೈಡ್ ಮಾಡ್ತಾರೆ.
ಹ್ಮ್. ಹಾ. ಓಕೆ.
ಇವ್ರು ಆಲ್ರೆಡಿ 20 ವರ್ಷ ಬಳಕೆ ಆಗಿರೋದನ್ನ ಬಿಟ್ಟು ಮಿಕ್ಕಿದಕ್ಕೆ ಏನ್ ಪೋರ್ಷನ್ ಕವರ್ ಮಾಡ್ಬೇಕು ಮಾಡಿ ಹೊಸ ಪ್ಯಾನಲ್ ರಿಪ್ಲೇಸ್ಮೆಂಟ್ ಕೊಡ್ತಾರೆ.
ಹಾ. ಓಕೆ.
ಆಮೇಲೆ ಅವ್ರು ಎನಿ ಟೈಮ್ ಕಾಲ್ ಮಾಡಿದ್ರೆ ಮ್ಯಾಕ್ಸಿಮಮ್ ಇವರಿಗೆಲ್ಲ ಏನ್ ಮಾಡಿದೀವಿ ಅಂದ್ರೆ ಇವ್ರಿಗೊಂದು ಸಪ್ರೇಟ್ ವೆಹಿಕಲ್ ಇಟ್ಬಿಟ್ಟಿದೀವಿ ಸರ್ವಿಸ್ಗೆ, ಕಮರ್ಷಿಯಲ್ ಅವ್ರಿಗೆ.
ಹಾ.
ಇವತ್ತು ಬೆಳಿಗ್ಗೆ ಕಾಲ್ ಬಂದಿದೆ ಅಂದ್ರೆ ಅಟ್ ಎನಿ ಕಾಸ್ಟ್ ಸಂಜೆ ಅಟೆಂಡ್ ಮಾಡ್ತೀವಿ. ಆ ಒಂದು ಕಾನ್ಫಿಡೆನ್ಸ್ ಮೇಲೆನೆ ಇವ್ರದೆಲ್ಲ ಆರ್ಡರ್ಗಳು ನಮಗೆ ಜಾಸ್ತಿ ಆಗಿರೋದು.
ಕೊನೆಯದಾಗಿ ನೋಡ್ತಾ ಇರುವಂತ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ಯಾರೇ ರೈತರು ಬಂದ್ರು ಮುಕ್ತವಾಗಿ ಬರ್ಬೋದು. ಆಮೇಲೆ ನಾವೇನ್ ಬಂದು ಹೋಗ್ಲಿಕ್ಕೆ ಏನ್ ಚಾರ್ಜ್ ಮಾಡಲ್ಲ. ನಿಮ್ ಸೈಟ್ ಅನ್ನು ನೋಡ್ಬಿಟ್ಟು ನಿಮ್ ಸೈಟಿಗೆ ಅವಗುಣವಾಗಿ ಏನೇನ್ ಬೇಕು ಅದನ್ನೇ ಡಿಸೈನ್ ಮಾಡಿ ಮಾಡ್ಕೊಡ್ತೀವಿ.
ಧನ್ಯವಾದ ಸರ್, ನಮ್ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕಾಗಿ.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, 30-50 ಸಾವಿರ ರೂಪಾಯಿ ಕರೆಂಟ್ ಬಿಲ್ ಅನ್ನ ಕಟ್ತಾ ಇದ್ದೆ. ಈಗ ಬರೀ 4,000 ರೂಪಾಯಿಗೆ ನಾನು ಬಿಲ್ ಅನ್ನ ಕಟ್ಟುವಂತಹ ಒಂದು ಇವಾಗ ಸಮಯ ಬಂದಿದೆ. ಕಾರಣ ಇಷ್ಟೇ, ಇದೆಲ್ಲದಕ್ಕೂ ಕೂಡ ಸಹಕಾರಿಯಾಗಿದೆ SMR group ನ ವರ್ಸಿಲ್ ಸೋಲಾರ್ ಪಂಪ್ ಸೆಟ್ ಗಳು ನನಗೆ ಕೈ ಹಿಡಿದಿವೆ ಅಂತ ಹೇಳ್ತಾ ಇದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೀವು ಕೂಡ ವಾಟರ್ ಸಪ್ಲೈ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರೆ ಈ ಕೂಡಲೇ ನವೀನ್ ಸರ್ನ ಕಾಂಟ್ಯಾಕ್ಟ್ ಮಾಡಿ SMR group ಕಡೆಯಿಂದ ವರ್ಸಿಲ್ ಸೋಲಾರ್ ಪಂಪ್ ಸೆಟ್ ಗಳನ್ನ ಬಳಕೆ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.